ಪ್ರಶಾಂತ್ ರಜಪೂತ್ ಇವರ ನೇತೃತ್ವದಲ್ಲಿ ಮಹಾಯುದ್ಧ ಟಿವಿ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಎಸ್ಎಸ್ಎಲ್ಸಿ ಪಿಯುಸಿ ಪ್ರತಿಭಾ ಪುರಸ್ಕಾರವನ್ನು ದಿನಾಂಕ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ನಡೆದ ಕಾರ್ಯಕ್ರಮದಲ್ಲಿ ಶ್ರೀ ಮಲ್ಲಿಕಾರ್ಜುನ ಮಠದ ಪೀಠಾಧಿಪತಿಗಳು ಆದಂತಹ ಅಮೃತ್ಲಿಂಗ್ ಶಿವಾಚಾರ್ಯರು ಮತ್ತು ಶ್ರೀ ಕೆ ವಿಜಯ್ ಕುಮಾರ್ ತಾಲೂಕು ದಂಡಾಧಿಕಾರಿಗಳು ಆಲ್ಮೇಲ್ ಮತ್ತು ಉದ್ಘಾಟಿಸಿ ಮಾತನಾಡಿದ ರಾಜಕೀಯ ನಾಯಕರು ಯುವಕರು ಕಣ್ಮಣಿ ಆದ ಶ್ರೀ ಯಶವಂತಗೌಡ ರೂಗಿ ಮತ್ತು ಹರ್ಷವರ್ಧನ್ ಪೂಜಾರಿ ಸಮಾಜ ಸೇವಕರು ಸಿಂದಗಿ ಗ್ರಾಮ ಪಂಚಾಯಿತಿ ಪಂಚಾಯಿತಿಯ ಅಧ್ಯಕ್ಷರು ಆದಂತಹ ಮೈಬೂಬ್ ಪಟೇಲ್ ಜಂಬಿಗಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಆದಂತಹ ಕಾಶಿರಾಯ್ ಹಚಡದ್, ಮಾಜಿ ತಾಲೂಕು ಪಂಚಾಯಿತಿಯ ಅಧ್ಯಕ್ಷರಾದ ಶಿವಾನಂದ್ ಹಚಡದ್ ಮತ್ತು ಜೆಡಿಎಸ್ ತಾಲೂಕು ಘಟಕ ಅಧ್ಯಕ್ಷರು ಮಾಂತೇಶ್ ಪರಗುಂಡ್, ಕಲ್ಪವೃಕ್ಷ ಶಾಲೆಯ ಅಧ್ಯಕ್ಷರು ಶ್ರೀಶೈಲ್ ಪರಗುಂಡ್, ಕಕ್ಕಳಮೇಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ, ಗ್ರಾಮ ಪಂಚಾಯಿತಿಯ ಸದಸ್ಯರು ಸಂಜು ಹಳ್ಳಪ್ಪನವರ್, ಶಿವಾನಂದ ಜಟ್ನಾಳ್, ಬಾರಿ ಸಾಬ್ ಕಡ್ನಿ, ಲಾಲ್ ಅಹ್ಮದ್ ಶಿರೂರ್ ಮತ್ತು ಆರ್ಎಂಎಸ್ ಅಧ್ಯಕ್ಷರು ಸಿದ್ದಣ್ಣ ಕೋನಸಿರಸಿಗಿ, ಎಸ್ಎಂಪಿಎಂಸಿ ಅಧ್ಯಕ್ಷರು ಶಂಕರಗೌಡ ಹಚಡದ್ ಮತ್ತು ಊರಿನ ಗಣ್ಯ ವ್ಯಕ್ತಿಗಳು ಹಾಗೂ ಊರಿನ ಹಿರಿಯರು ಕಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸದಸ್ಯರು ಮಳಗಾಳವರು ಎಲ್ಲ ಮುಖಂಡರ ನೇತೃತ್ವ ಕ್ರಮದ ಉದ್ಘಾಟನೆಯನ್ನು ನಡೀತಾ ಇದೆ. ಜೋರ ಚಪ್ಪಾಳೆ ತಟ್ಟಬೇಕು. ಕಾರ್ಯಕ್ರಮವನ್ನ ಕಾರ್ಯಕ್ರಮವನ್ನ ಶ್ರೀ ಪೂಜ್ಯರ ಆದಿಯಾಗಿ ಯಶವಂತರೇಗೌಡ ರೂಗಿಯವರ ಎಲ್ಲ ಆದಿಯಾಗಿ ಎಲ್ಲ ರಾಜಕೀಯ ಮುಖಂಡರಿಗೆ ತುಂಬು ಹೃದಯದ ಅಭಿನಂದನೆಗಳು. ಈಗ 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 ಇವರು ಒಂದು ರೀತಿ ಇವರು ನಿಮಗೆ ಸನ್ಮಾನ ಮಾಡ್ತಾ ಇದ್ದಾರಲ್ಲ, ಇವರು ನಿಮಗೆ ಪ್ರೋತ್ಸಾಹ. ನೀವು ಕೂಡ ಈ ರೀತಿ ಒಂದು ಸಾಧನೆ ಮಾಡಿದ್ರೆ ನಿಮ್ಗೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಒಂದು ಇವತ್ತು ತಹಸೀಲ್ದಾರ್ ಸಾಹೇಬ್ರಾಗಿರ್ಬೋದು, ಎಲ್ಲ ರಾಜಕೀಯ ಯುವ ಮುಖಂಡರು ಎಲ್ಲರೂ ಸೇರ್ಕೊಂಡು ಇವತ್ತು ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ತಾವು ಕೂಡ ಅವರ ಹಾದಿಯಲ್ಲಿ ಹೋಗಿ ತಾವು ಕೂಡ ಮುಂದೆ ಎತ್ತರ ಮಟ್ಟಕ್ಕೆ ದಿನಾಚರಣೆಯ ಪ್ರಯುಕ್ತ ಎಲ್ಲ ಸಾಧನೆ ಮಾಡತಕ್ಕಂತ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ.
ವರದಿಗಾರರು ಶಂಕರ್ ಗೌಡ್ ಹಚಡದ್.
ಎಲ್ಲ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಮಾಡ್ತಕ್ಕಂಥ ಎಲ್ಲ ಗೌರವಾನ್ವಿತ ಪೂಜ್ಯರಿಗೆ ಆದಿಯಾಗಿ ಎಲ್ಲ ರಾಜಕೀಯ ಮುಖಂಡರ ಆದಿಯಾಗಿ ಆ ಮಕ್ಕಳಿಗೆ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ಅವರ ಒಂದು ಮುಂದಿನ ಶಿಕ್ಷಣದ ಜೀವನ ಹಾದಿ, ಆ ಹಾದಿಯಲ್ಲಿ ಇನ್ನೂ ಎತ್ತರ ಮಟ್ಟಕ್ಕೆ ಆ ವಿದ್ಯಾರ್ಥಿಗಳು ಬೆಳೀಲಿ, ಶಾಲೆಯ ಹಾಗೂ ಈ ಊರಿನ.
ಕಾರ್ಯಕ್ರಮದ ಕೇಂದ್ರ ಬಿಂದು ಹಾಗೂ ನಮ್ಮ ಆಲಮೇಲ ತಾಲೂಕಿನ ದಂಡಾಧಿಕಾರಿಗಳಾದಂತ ವಿಜಯಕುಮಾರ್ ಸರ್ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಅಂದ್ರೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ನನ್ನ ಅಳಿಯ ಹಾಗೂ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಗೂ ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ಸಂಜೀವ್ ಕುಮಾರ್ ಅವರೇ, ಹಾಗೂ ಅವರಿವರನ್ನದೇ ವೇದಿಕೆ ಮೇಲೆ ಇದ್ದಂತ ಎಲ್ಲ ಹಿರಿಯರನ್ನು ವಂದಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನನ್ನ ಮುದ್ದು ಮಕ್ಕಳೇ, ನಿಜವಾಗ್ಲೂ ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಹೆಂಗ್ ಅದ್ಗೆ ಅಂತಂದ್ರೆ ನನಗ್ ಭಾರಿ ಹೆಮ್ಮೆ ಅನಿಸ್ಯದ. ಯಾಕಂತಂದ್ರೆ ಶಂಕರಗೌಡ ಫೋನ್ ಹಚ್ಚಲ್ಕತ್ತಿದ್ದ, ಒಂದು ಫಂಕ್ಷನ್ ಮಾಡಕತ್ತೀನ್ರಿ, ಪುರಸ್ಕಾರ ಪ್ರತಿಭಾ ಪುರಸ್ಕಾರ ಮಕ್ಕಳಿಗೆ ವೇದಿಕೆ ಮ್ಯಾಗ ಕರೆದು ಶಾಲಾ ಹಚ್ಚಲ್ಕತ್ತೀನಿ ಬರ್ಬೇಕಂದಾಗ ಶಂಕರಗೌಡನ ಟಿವಿನೇ ಸಾಣದು ಫೋನೇ ಸಾಣದು ಏನ್ ಮಾಡ್ಲಕತ್ತೇನಂತ ನೋಡಿದಾಗ ನಿಜವಾಗ್ಲೂ ಅವನಿಗೆ ಮಲಗಾಣ ಊರ ವತಿಯಿಂದ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೇನೆ ನಾನು ನಿಜವಾಗ್ಲು. ಯಾಕಂದ್ರೆ ಇಂಥ ವರದಿಗಾರರು ಊರಾಗಿರ್ಬೇಕು ಇವತ್ತ. ಆ ಹೆಸರು ಎಂತ ಇಟ್ಟಾನಪ್ಪ ಅಂದ್ರೆ ಮಹಾಯುದ್ಧ ತಿಟ್ಟಾನ ನೋಡ್ರಿ, ಮಹಾಯುದ್ಧ ಹೆಸರು.